Hi friends, welcome back to my YouTube channel. ಇವತ್ತು ನಾನು ನಿಮ್ಗೆ ಒಂದೇ ವಿಡಿಯೋದೊಳಗೆ ಮೂರು ರೆಸಿಪಿನ ತೋರಿಸ್ತಾ ಇದ್ದೀನಿ. ಅವು ಉತ್ತರ ಕರ್ನಾಟಕದ ಫೇಮಸ್ ರೆಸಿಪಿಗಳು. ಒಂದು ಎಣ್ಣೆ ಬದನೆಕಾಯಿ, ಕೆಂಪು ಖಾರ ಮತ್ತು ಅಗಸಿ ಹಿಂಡಿನ ಯಾವ ರೀತಿ ಮಾಡೋದು ಅನ್ನೋದನ್ನು ನಾನು ಈ ವಿಡಿಯೋದೊಳಗೆ ತೋರಿಸಿರ್ತೇನೆ. ಯಾವ ರೀತಿ ಟೈಮ್ ಸೇವ್ ಮಾಡಿಕೊಂಡು ಇವು ಮೂರನ್ನು ಒಂದೇ ಸಲ ಮಾಡ್ಬೇಕು ಅನ್ನೋದನ್ನು ಸಿಂಪಲ್ಲಾಗಿ ಈ ವಿಡಿಯೋದಲ್ಲಿ ಇರ್ತೈತಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ.
ಬರ್ರಿ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣಂತ. ನಾನು ತೋರಿಸ್ತೇನೆ ನೋಡ್ರಿ, ಅಗಸೆ ಬೀಜ ತೊಗೊಂಡನಿ, ಆಮೇಲೆ ಸಣ್ಣ ಬದನೆಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಇಷ್ಟನ್ನು ನಾನಿಲ್ಲೇ ತಗೊಂಡನಿ. ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣಂತ. ಮೊದ್ಲಿಗೆ ನಾನಿಲ್ಲಿ ನಾನೇನು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ನಲ್ಲ, ಇವನ್ನ ನಾನು ಬಿಸಿನೀರು ಹಾಕಿ ಇಟ್ಕೊಂತೇನೆ ನೋಡ್ರಿ. ಇಲ್ಲೇ ಬಿಸಿನೀರು ಹಾಕೋದ್ರಿಂದ ಇವು ಬೇಗ ಮೆತ್ತಗಾಗ್ತಾವು. ಒಂದು ಹತ್ತು ನಿಮಿಷದಲ್ಲೆಲ್ಲ ಇವು ಸಾಫ್ಟಾಗಿ ನೆಂದಿರ್ತಾವು. ಸೊ ಆದ್ರಿಂದ ಇಲ್ಲಾಂದ್ರೆ ನೀವು ರಾತ್ರಿನ ಕೂಡ ಇದನ್ನ ನೆನೆ ಹಾಕ್ಬೋದಿಲ್ಲೇ. ಆದಷ್ಟು ಕುದೀತಿರುವಂಥ ನೀರನ್ನ ಹಾಕೋರಿ, ಅವಾಗ ಜಾಸ್ತಿ ಅಂದ್ರೆ ಟೈಮು ಸೇವ್ ಆಗ್ತತಿ, ಇಲ್ಲೇ ಬೇಗ ನೆ ಬೆಂದು ಬಿಡ್ತಾವು. ಆದ್ರಿಂದ ಸೊ ಇವಾಗ ನಾನು ಇದಕ್ಕೆ ಬಿಸಿನೀರು ಹಾಕ್ಕೊಂಡು ಈ ರೀತಿ ಸ್ಪೂನ್ಲೆ ಮುಳುಗಿಸಿ ಇದನ್ನ ಮುಚ್ಚಿಡ್ತಾನೆ ನೋಡ್ರಿ. ಈಗ ಇದು ಸ್ವಲ್ಪ ನೆನೀಲಿ, ಅಷ್ಟೊತ್ತಿಗೆ ನಾವು ಇನ್ನುಳಿದಂಥದ್ದನ್ನ ಮಾಡ್ಕೊಳ್ಳೋಣಂತ. ಇವಾಗ ನಾನಿಲ್ಲೇ ಒಂದು ಸಣ್ಣ ಬಟ್ಲು ತಗೊಂಡು ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ಹಾಕೊಂಡ ನೋಡ್ರಿ. ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಇದನ್ನ ಚಂದಾಗ ಈ ರೀತಿ ತೊಳ್ಕೊಳಕತ್ತಾನಿ. ಈ ರೀತಿ ತೊಳೆದ ಯಾವಾಗಲೂ ಹುಣಸೆ ಹಣ್ಣ ನೆನಾಕ್ರಿ, ಯಾಕಂದ್ರೆ ಜಾಸ್ತಿ ಅದ್ರೊಳಗೆ ಧೂಳೆಲ್ಲ ಇರ್ತತಿ. ಆದ್ರಿಂದ ಇವಾಗ ನಾನು ಇದಕ್ಕೆ ಸ್ವಲ್ಪ ನೀರು ಹಾಕಿ ಇದನ್ನು ಅಷ್ಟೇ ಇವಾಗ ನೆನೆಯೋದಕ್ಕೆ ಇಡ್ತಾನೆ. ಈಗ ನಾನು ಮೊದ್ಲಿಗೆ ನಾನಿಲ್ಲಿ ಬದ್ನಿಕಾಯಿ ಪಲ್ಯನ ನಿಮ್ಗೆ ಮಾಡಿ ತೋರಿಸ್ತಾನೆ. ಅದಕ್ಕೆ ನಾನಿಲ್ಲಿ ಎಣ್ಗಾಯಿ ಮಾಡೋದಕ್ಕೆ ಈ ರೀತಿ ಚಿಕ್ಕ ಚಿಕ್ಕ ಬದ್ನೆಕಾಯಿನ ತಗೋರಿ, ಅಂದ್ರೆ ಟೇಸ್ಟ್ ಚೆನ್ನಾಗಿರ್ತತಿ. ದೊಡ್ಡ ಬದ್ನೆಕಾಯಿ ಆದ್ರೆ ಬಲ್ತಿರ್ತಾವು, ಟೇಸ್ಟ್ ಚೆನ್ನಾಗಿರಲ್ಲ. ಆಮೇಲೆ ನಾನು ಇಲ್ಲಿ ಏನು ನಿಮ್ಗೆ ತೋರಿಸಿದ್ನಲ್ಲ, ಈ ರೀತಿ ಮುಂದಿನ ತೊಟ್ಟು ಅದನ್ನಷ್ಟೇ ಕಟ್ ಮಾಡ್ಕೋರಿ. ಅದ್ರ ಹಿಂದಿರುವಂಥ ಅದು ಎಲೆ ಎಲ್ಲ ಕಟ್ ಮಾಡಕ್ಕೆ ಹೋಗಬೇಡಿ. ನಾನಿವಾಗ ಬದ್ನೆಕಾಯಿ ಹಿಂದಿನ ಭಾಗದೊಳಗೆ ಈ ರೀತಿ ಇದನ್ನ ಕಟ್ ಮಾಡ್ಕೊಂತಾನೆ ನೋಡ್ರಿ. ಜಾಸ್ತಿ ಡೀಪಾಗಿ ಕಟ್ ಮಾಡ್ಕೊಳಕ್ ಹೋಗಬೇಡಿ. ಆಮೇಲೆ ಈ ಬದ್ನೆಕಾಯಿ ಒಳಗೆಲ್ಲ ಹುಳ ಇರೋದೆಲ್ಲ ಜಾಸ್ತಿ, ಸ್ವಲ್ಪ ನೀಟಾಗಿ ಇದನ್ನ ಚೆಕ್ ಮಾಡ್ಕೊಂಡು ಕಟ್ ಮಾಡ್ಕೋರಿ. ಆಮೇಲೆ ಪ್ರತಿ ಸಲ ನೀವು ಕಟ್ ಮಾಡಿದಾಗ ಈ ರೀತಿ ನೀರೊಳಗೆ ಹಾಕಿ ಇಡ್ಬೇಕಾಕತ್ ನೀವು, ಇಲ್ಲಾಂದ್ರೆ ಬೇಗ ಕಪ್ಪಾಗ್ತಾವ ಇವು. ಆದ್ರಿಂದ ಸೊ ಇವಾಗ ನಾನು ನಿಮ್ಗೆ ಇನ್ನೊಂದು ಕಟ್ ಮಾಡಿ ತೋರಿಸ್ತಾನೆ ನೋಡ್ರಿ. ಸೇಮ್ ಇದೇ ರೀತಿ ನಾವು ಎಲ್ಲಾನು ಈ ಎಕ್ಸ್ ಶೇಪ್ ಒಳಗೆ ಕಟ್ ಮಾಡ್ಕೋಬೇಕಾಕತಿ. ಸೊ ಇವಾಗ ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ನಾನಿಲ್ಲೇ ಎಲ್ಲಾನು ಕಟ್ ಮಾಡಿ ನೀರೊಳಗೆ ಹಾಕಿ ಇಟ್ಕೊಂಡಾನಿ. ಯಾವುದೇ ರೀತಿ ಹುಳ ಗಿಳ ಇಲ್ಲದೆ ಇರೋಂಗ ನೋಡ್ಕೊರಿ. ಮಸಾಲೆ ರೆಡಿ ಮಾಡೋವರೆಗೂ ಅವು ನೀರೊಳಗೆ ಇರಲಿ, ಇಲ್ಲ ಕಪ್ಪಾಗ್ತಾವು. ನೆಕ್ಸ್ಟ್ ನಾವು ಇದಕ್ಕೆ ಮಸಾಲೆ ರೆಡಿ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಮೂರು ಈರುಳ್ಳಿನ ತಗೊಂಡಾನಿ. ಅದ್ರೊಳಗೆ ಒಂದು ಈರುಳ್ಳಿನ ನಾನಿಲ್ಲೇ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳಕತ್ತಾನಿ. ಮತ್ತು ಎರಡೇನು ಈರುಳ್ಳಿ ಅದಾವಲ್ಲ ಅವನ್ನ ಈ ರೀತಿ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿಟ್ಕೊಂಡಾನಿ. ನಾನಿಲ್ಲೇ ಏನು ಚಿಕ್ಕದಾಗಿ ಹೆಚ್ಚ ಹೆಚ್ಕೊಂಡನಲ್ಲ ಈ ಈರುಳ್ಳಿನ ನಾನು ಒಗ್ಗರಣೆಗೆ ಯೂಸ್ ಮಾಡ್ಕೊತಾನೆ. ಮತ್ತು ದೊಡ್ಡದಾಗಿ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿನ ರುಬ್ಕೊಳ್ಳೋದಕ್ಕೆ ಉಪಯೋಗಿಸ್ಕೊಂತಾನಿಲ್ಲೇ. ಸೊ ಇವಾಗ ನಾವು ರೆಡಿ ಮಾಡ್ಕೊಳ್ಳೋಣಂತ. ಮೊದ್ಲಿಗೆ ಇವಾಗ ನಾನು ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಒಂದು ಸ್ಪೂನ್ ಅಷ್ಟು ಎಣ್ಣೆ ಹಾಕೊಳತ್ತೇನೆ ನೋಡ್ರಿ. ಹಾಕ್ಕೊಂಡು ಒಂದು ಮುಷ್ಟಿಯಷ್ಟು ಇದಕ್ಕೆ ಶೇಂಗಾ ಕಾಳನ್ನ ಹಾಕೊಳಕತ್ತಾನಿಲ್ಲೇ.
ಶೇಂಗಾ ಕಾಳು ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಆಗಬೇಕು, ಅಲ್ಲಿವರೆಗೂ ಇದನ್ನು ಲೋ ಫ್ಲೇಮ್ ಒಳಗೆ ಫ್ರೈ ಮಾಡ್ಕೋರಿ. ಇವಾಗ ನಾನು ತೋರ್ಸಾತನಲ್ಲ, ಇಷ್ಟು ಫ್ರೈ ಆದ್ರೆ ಸಾಕು. ಇವಾಗ ಇದನ್ನು ಒಂದು ಪ್ಲೇಟಿಗೆ ನಾನು ತೆಗೆದಿಟ್ಕೊಳತನಿಲ್ಲೇ. ಇದನ್ನ ಇವಾಗ ಆರೋದಕ್ಕಿಟ್ಟು ನಾನಿವಾಗ ಗುರೆಳ್ಳನ್ನ ತೊಗೊಂಡನಿಲ್ಲೇ, ಹುಚ್ಚೆಳ್ಳು ಅಂತಾರಲ್ಲ ಅದು, ಅದನ್ನ ಇವಾಗ ನಾನು ಒಂದು ಎರಡು ಸ್ಪೂನ್ ಅಷ್ಟಿಲ್ಲೇ ಹಾಕ್ಕೊಂಡನ್ ನೋಡ್ರಿ. ಹಾಕ್ಕೊಂಡು ಇದನ್ನು ಅಷ್ಟ ಚಂದಾಗ ಲೋ ಫ್ಲೇಮ್ ಒಳಗೆ ಎರಡರಿಂದ ಮೂರು ನಿಮಿಷ ಹುರ್ಕೊಂತಾನ ನಾನಿಲ್ಲೇ. ಅವು ಚಟಾಪಟ ಅಂತ ಸಿಡಿಬೇಕು, ಅಲ್ಲಿವರೆಗೂ ನೀವು ಇದನ್ನ ಹುರ್ಕೋಬೇಕಾಕತಿ. ಸೊ ಇವಾಗ ಇದು ಆಗೇತಿ. ನೆಕ್ಸ್ಟ್ ನಾನು ಅದೇ ಬಾಣ್ಲಿಗೆ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ನಾವೇನು ಉದ್ದಕ್ಕೆ ಹೆಚ್ಚಿಟ್ಕೊಂಡಿದ್ವಲ್ಲ ಈರುಳ್ಳಿನ, ಅದನ್ನ ಹಾಕ್ಕೊಳತನ್ ನೋಡ್ರಿ. ಹಾಕ್ ಒಂದು ನಿಮಿಷ ಇದನ್ನ ಚೆನ್ನಾಗಿ ಬಾಡಿಸ್ಕೋರಿ. ಇದಕ್ಕೆ ನಾನು ಇವಾಗ ಎರಡು ಹಸಿಮೆಣ್ಸಿನ್ಕಾಯಿನ ಖಾರಕ್ಕೆ ಹಾಕ್ಕೊಂಡ ನಾನಿಲ್ಲೇ. ಹಾಕ್ಕೊಂಡು ಇವಾಗ ಇದು ಈರುಳ್ಳಿ ಈ ಥರ ಸಾಫ್ಟ್ ಆಗ್ಬೇಕು ಮತ್ತು ಕಲರ್ ಚೇಂಜ್ ಆಗ್ಬೇಕು, ಅಲ್ಲಿವರೆಗೂ ಇದನ್ನ ಚಂದಾಗ ಫ್ರೈ ಮಾಡ್ಕೊಂಡ ನಾನಿಲ್ಲೇ. ಇದಕ್ಕೆ ಇವಾಗ ನಾನು ಅರ್ಧ ಸ್ಪೂನ್ ಅಷ್ಟಿಲ್ಲೇ ಜೀರಿಗೆ ಹಾಕೊಂಡನಿ. ಆಮೇಲೆ ಒಂದ್ ಸಣ್ಣ ಗಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ಸಮೇತನ ನಾನಿಲ್ಲೇ ಸೇರಿಸ್ಕೊಂಡನಿ. ಆಮೇಲೆ ಒಂದ್ ಸ್ಪೂನ್ ಅಷ್ಟು ಇದಕ್ಕೆ ಕರೆ ಎಳ್ಳನ್ನ ಹಾಕೊಂಡನ್ ನೋಡ್ರಿ. ಇಷ್ಟನ್ನು ಇವಾಗ ಜಾಸ್ತಿ ಏನ್ ಬೇಡ, ಒಂದ್ ನಿಮಿಷ ಇದನ್ನ ಫ್ರೈ ಮಾಡ್ಕೊಳ್ಳೋಣ ಅಷ್ಟ ಸಾಕು. ಸೊ ಇವಾಗ ಇದನ್ನ ಈ ರೀತಿ ನಾನು ಫ್ರೈ ಮಾಡಿ ತಗೊಂಡ ನೋಡ್ರಿ. ಇದನ್ನು ಅಷ್ಟ ಇವಾಗ ಒಂದ್ ಪ್ಲೇಟ್ಗೆ ತೆಗೆದಿಟ್ಕೊಳ್ಳೋಣಂತ. ಇವಾಗ ನಾನು ಏನೆಲ್ಲ ಪಲ್ಯಕ್ಕೆ ಬೇಕಂತ ಹೇಳಿ ಎಲ್ಲಾನು ಈ ರೀತಿ ಹುರಿದು ಇಟ್ಕೊಂಡನಿ. ಅವು ಆರೋಷ್ಟೊತ್ತಿಗೆ ನಾವು ಅಗಸಿ ಬೀಜನೂ ಇಲ್ಲೇ ಹುರ್ಕೊಂಡ್ಬಿಡ್ತಾನೆ ನಾನು. ಸೊ ನಾನು ಏನು ತೊಗೊಂಡಿದ್ನಲ್ಲ ಒಂದು ಕಪ್ನಷ್ಟು ಅಗಸೆ ಬೀಜನ, ಅದನ್ನೂ ಅಷ್ಟ ಈ ರೀತಿ ಇದನ್ನ ಲೋ ಫ್ಲೇಮ್ ಒಳಗೆ ಈ ರೀತಿ ಸಿಡಿಬೇಕು ನೋಡ್ರಿ. ಅಲ್ಲಿವರೆಗೂ ಇದನ್ನ ಚಂದಾಗ ಹುರ್ಕೋರಿ. ನೋಡ್ತಿರ್ಬೋದು ನೀವು, ಈ ರೀತಿ ಸಿಡಿಬೇಕು ನೋಡ್ರಿ. ಅಲ್ಲಿ ಮಟ್ಟ ಚಂದಾಗ ಇದನ್ನ ಹುರ್ಕೋರಿ. ಇವಾಗ ಇದನ್ನ ನಾನು ಹುರ್ಕೊಂಡಾಗೈತಿ. ಇದನ್ನು ಅಷ್ಟೇ ಇವಾಗ ಆರೋದಕ್ಕೆ ಒಂದು ಪ್ಲೇಟಿಗೆ ಹಾಕಿ ಇಡ್ತಾನಿ. ನಾವು ಅವಾಗಲೇ ಹುರಿದಿಟ್ಟಿರುವಂಥ ಶೇಂಗಾ ಕಾಳು ಮತ್ತು ಈರುಳ್ಳಿ ತಣ್ಣಗಾಗ್ಯಾವು. ಅದಕ್ಕೆ ನಾನಿಲ್ಲಿ ಒಂದು ಮಿಕ್ಸರ್ ಜಾರ್ ತಗೊಂಡು ಮೊದ್ಲಿಗೆ ಶೇಂಗಾ ಕಾಳನ್ನ ಇದಕ್ಕೆ ಹಾಕೊಳಕತ್ತಾನ ನೋಡ್ರಿ. ಆಮೇಲೆ ಹಸಿಮೆಣಸಿನ್ಕಾಯಿ ಮತ್ತು ಈರುಳ್ಳಿನ ಎರಡನ್ನೂ ಇದಕ್ಕೆ ಸೇರಿಸ್ಕೊಂಡು ಇದಕ್ಕೆ ಇವಾಗ ನಾನು ನೆಕ್ಸ್ಟ್ ಹುಚ್ಚೆಳ್ಳು ಏನು ಹುರಿದಿಟ್ಟಿದ್ವಲ್ಲ ನಾವು ಅದನ್ನ ಇದಕ್ಕೆ ಹಾಕೊಂತಾನ ನೋಡ್ರಿ. ಸ್ವಲ್ಪ ತೆಗೆದಿಟ್ಕೊಂಡ ನಾನಿಲ್ಲೇ. ಆಮೇಲೆ ಸ್ವಲ್ಪ ಸ್ವಲ್ಪ ಇದಕ್ಕೆ ಈ ಟೈಮ್ ಒಳಗೆ ನಾನು ಅರ್ಶಿನ ಪುಡಿ ಹಾಕೊಂಡಾನಿ. ಆಮೇಲೆ ರುಚಿಗೆ ತಕ್ಕಷ್ಟಿಲ್ಲೇ ಸ್ವಲ್ಪ ಉಪ್ಪು ಹಾಕೊಂಡಾನಿ. ಆಮೇಲೆ ನಾವು ಅವಾಗಲೇ ನೆನ್ಸಿಟ್ಟಿದ್ವಲ್ಲ ಹುಣಸೆ ಹಣ್ಣು, ಅದನ್ನು ಇವಾಗ ನಾನು ಇದಕ್ಕೆ ಹಾಕೊಳಕತ್ತಾನ ನೋಡ್ರಿಲ್ಲೇ. ಸ್ವಲ್ಪ ಸ್ವಲ್ಪ ಕೊತ್ತಂಬರಿನೂ ಇದಕ್ಕೆ ಹಾಕೊಂಡ ನಾನು ಇಷ್ಟ ನೋಡ್ರಿ. ಆಮೇಲೆ ನಾವು ಹುಣಸೆ ಹಣ್ಣು ಹಾಕಿರೋದ್ರಿಂದ ನಾವು ಇದಕ್ಕೆ ಬೆಲ್ಲ ಹಾಕ್ಲೇಬೇಕಾಕತಿ. ಅದಕ್ಕೆ ನಾನಿಲ್ಲೇ ಒಂದ್ ಸ್ಪೂನ್ ಅಷ್ಟು ಬೆಲ್ಲದ ಪುಡಿನ ಇಲ್ಲೇ ಸೇರಿಸ್ಕೊಂಡಾನಿ. ಆಮೇಲೆ ಒಂದ್ ಏಳರಿಂದ ಎಂಟು ಕರ್ಬೇವಿನ ಹಾಕೊಂಡಾನಿ. ಇದಕ್ಕ ನಾನಿವಾಗ ಸ್ವಲ್ಪ ಸ್ವಲ್ಪ ನೀರ್ ಹಾಕೊಂತಾನಿ, ಜಾಸ್ತಿ ನೀರು ಹಾಕೊಳಕ್ ಹೋಗ್ಬೇಡ್ರಿ, ಗ್ರೇವಿ ತೆಳು ಆಕತಿ. ಇವಾಗ ಇದನ್ನ ನುಣ್ಣಗ ರುಬ್ಕೊಂಬರ್ತಾನ ನೋಡ್ರಿ ಈಗ ನಾನು. ಸೊ ಇವಾಗ ಇದನ್ನ ರುಬ್ಕೊಂಬಂದಾನಿ. ಇದನ್ನ ಇವಾಗ ನಾನು ಒಂದ್ ಪ್ಲೇಟ್ಗೆ ತಕೊಂತಾನ ನೋಡ್ರಿ. ಇಷ್ಟಾದ್ರೂ ಗಟ್ಟಿಯಾಗಿರ್ಬೇಕ್ ಇದು ಗ್ರೇವಿ. ಜಾಸ್ತಿ ತೆಳುವಾದ್ರ ನಾವ್ ಬದ್ನಿಕಾಯ್ದೊಳಗ ತುಂಬೋದಕ್ ಆಗೋದಿಲ್ಲ, ಆಮೇಲೆ ಅದು ಕುದಿಯೋವಾಗೂ ಅಷ್ಟ ಹೊರಗಡೆ ಬರ್ತತಿ. ಆದ್ರಿಂದ ಇದನ್ನ ಸ್ವಲ್ಪ ಗಟ್ಟಿಯಾಗೆ ನೀವು ಇಟ್ಕೋಬೇಕಾಕತಿಲ್ಲೇ. ಇಷ್ಟ ಸಾಕು, ಇಷ್ಟು ಗಟ್ಟಿ ಆದ್ರೂ ಇರ್ಲೇಬೇಕಿದು.
ಇವಾಗ ಇನ್ನುಳಿದಂಥ ಪದಾರ್ಥಗಳನ್ನ ಇದಕ್ಕೆ ಸೇರಿಸ್ಕೊಂತ ನಾನಿಲ್ಲೇ. ಇದಕ್ಕೆ ನಾನು ಇವಾಗ ಒಂದು ಅರ್ಧ ಸ್ಪೂನ್ ಅಷ್ಟು ಇದಕ್ಕೆ ಗರಂ ಮಸಾಲೆ ಪುಡಿನ ಹಾಕೊಂಡನಿ. ಆಮೇಲೆ ಖಾರಕ್ಕೆ ನಾನಿಲ್ಲೇ ಅಚ್ಚ ಖಾರದ ಪುಡಿನ ಯೂಸ್ ಮಾಡ್ಕೊಂಡನಿ. ಒಂದ್ ಸ್ಪೂನ್ ಅಷ್ಟು ನಾನಿಲ್ಲೇ ಹಾಕೊಂಡನಿ. ಯಾಕಂದ್ರೆ ನಾವು ಮಸಾಲೆ ರುಬ್ಕೊಳ್ಳುವಾಗ್ಲೂ ನಾವು ಎರಡು ಹಸೆ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ನಾನಿಲ್ಲೇ ಒಂದ್ ಸ್ಪೂನ್ ಅಷ್ಟು ಹಾಕೊಂಡನಿ. ಇವಾಗ ಇದನ್ನ ಚಂದಾಗ ಮಿಕ್ಸ್ ಮಾಡ್ಕೊಂಡನ್ ನೋಡ್ರಿ. ಇವಾಗ ನಾನಿಲ್ಲೇ ಒಂದ್ ಸ್ಪೂನ್ ಅಷ್ಟು ಇದಕ್ಕೆ ಎಣ್ಣೆನ, ಅಡಿಗೆ ಎಣ್ಣೆನ ಹಾಕೊಳಕತ್ತಾನಿ. ಇದು ಆಪ್ಷನಲ್, ಹಾಕಿದ್ರ ಚೆನ್ನಾಗಿರ್ತತಿ. ಇವಾಗ ಇದನ್ನು ಅಷ್ಟ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣಂತ. ನಾವೇನೆಲ್ಲ ಮಸಾಲೆ ಹಾಕಿದ್ವಲ್ಲ ಅದೆಲ್ಲ ಚೆನ್ನಾಗಿ ಹೊಂದ್ಕೋಬೇಕು. ಆ ರೀತಿ ಕೈಲೇ ಚೆನ್ನಾಗಿ ಒಂದ್ಸಲ ಕಲಸ್ಕೋರಿ. ಇವಾಗ ನಾನು ಇದನ್ನ ಈ ರೀತಿ ನಾವೇನು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಬದನೆಕಾಯಿ, ಅದಕ್ಕೆ ಈ ರೀತಿ ಮಧ್ಯದಲ್ಲಿ ಇದನ್ನ ತುಂಬ್ಕೊಂತಾನ ನೋಡ್ರಿ. ಈಗ ಬದನೆಕಾಯಿ ಎಷ್ಟು ಹಿಡಿಯುತ್ತೋ ಅಷ್ಟು ಗ್ರೇವಿನ ಈ ರೀತಿ ಚೆನ್ನಾಗಿ ತುಂಬಿಟ್ಟು ಈ ರೀತಿ ಇದನ್ನ ಒಂದ್ಸಲ ಪ್ರೆಸ್ ಮಾಡಿಬಿಡ್ರಿ. ಅವಾಗ ಅದು ಹೊರಗಡೆ ಬರ್ತತೆ ಎಕ್ಸ್ಟ್ರಾ ಇದ್ದಿದ್ದು. ಇದೇ ರೀತಿ ನಾನು ಇನ್ನುಳಿದಂಥ ಬದನೆಕಾಯಿನ ತುಂಬ್ಕೊಂಡ್ರೆ ಮುಗೀತು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸಿಂಪಲ್ ಆಗೈತಿ ಇದು ರೆಸಿಪಿ ಅಂತೇಳಿ. ರುಚಿನೂ ಅಷ್ಟ ತುಂಬ ಚೆನ್ನಾಗಿರ್ತತಿ. ನಾನಿಲ್ಲೇ ಯಾವುದೇ ರೀತಿ ಕೊಬ್ಬರಿ ಆಗಲಿ ಏನೂ ಬಳಸಿಲ್ಲ. ಸಿಂಪಲ್ ಕಡಿಮೆ ಸಾಮಗ್ರಿನ ಬಳಸ್ಕೊಂಡು ಯಾವ ರೀತಿ ರುಚಿಯಾಗಿ ಬದನೆಕಾಯಿ ಪಲ್ಯ ಮಾಡೋದನ್ನೋದನ್ನ ನಾನಿಲ್ಲೇ ತೋರ್ಸೇನಿ. ಸೊ ಖಂಡಿತ ಈ ರೆಸಿಪಿನ ಒಂದ್ಸಲ ಟ್ರೈ ಮಾಡಿ. ಈ ಎಣ್ಗಾಯಿ ಪಲ್ಯಕ್ಕೆ ನೀವು ಗುರೆಳ್ನ ಹಾಕ್ಲೇಬೇಕು, ಅಂದ್ರೆ ಹುಚ್ಚೆಳ್ಳನ್ನ ಹಾಕ್ಲೇಬೇಕು. ಹಾಕಿದ್ರನ ಟೇಸ್ಟ್ ಬರೋದಿದು. ಸೊ ನಾನು ಈ ರೀತಿ ಎಲ್ಲಾನು ತುಂಬ್ಕೊಂಡ ನೋಡ್ರಿ. ಆಮೇಲೆ ಇಷ್ಟು ನಮ್ಗೆ ಗ್ರೇವಿ ಉಳ್ಕೊಂಡತ್ತಿದು. ಇವಾಗ ನಾನು ಇಲ್ಲೇ ಬಾಣ್ಲಿ ಬಿಸಿ ಮಾಡ್ಲಿಕ್ಕೆ ಇಟ್ಟು ಎರಡರಿಂದ ಮೂರು ಸ್ಪೂನ್ ಅಷ್ಟೇ ಎಣ್ಣೆ ಹಾಕೊಂಡನಿಲ್ಲೇ, ಜಾಸ್ತಿ ಎಣ್ಣೆ ಹಾಕೊಂಡಿಲ್ಲ. ಆಮೇಲೆ ಇದಕ್ಕೆ ಇವಾಗ ಸಣ್ಣದಾಗಿ ಏನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ನಾನು ಈರುಳ್ಳಿ, ಅದನ್ನ ಹಾಕೊಳಕತ್ತನ್ ನೋಡ್ರಿ. ಹಾಕೊಂಡು ಇದು ಚೆನ್ನಾಗಿ ಎಣ್ಣೆಯಲ್ಲಿ ಬೇಯ್ಬೇಕು, ಅಲ್ಲಿವರೆಗೂ ಇದನ್ನ ಬಿಡ್ಬೇಕಾಕತ್ ನಾವು. ಇವಾಗ ನಾನು ಒಂದೊಂದು ಬದ್ನಿಕಾಯಿನ ನಾವೇನ್ ತುಂಬಿಟ್ಕೊಂಡಿದ್ವಲ್ಲ ಅದನ್ನ ಇದ್ರೊಳಗೆ ಹಾಕೊಳಕತ್ತನ್ ನೋಡ್ರಿ. ಈ ರೀತಿ ಎಲ್ಲಾ ಬದ್ನೆಕಾಯಿನೂ ನಾನು ಇಟ್ಕೊಳತನಿ. ಇವಾಗ ಇದನ್ನ ನಾನು ಒಂದ್ ನಿಮಿಷ ಇದನ್ನ ಸ್ವಲ್ಪ ಒಂದ್ ಪ್ಲೇಟ್ ಮುಚ್ಚಿ ಬೇಯೋದಕ್ಕೆ ಇಡ್ತಾನೆ ಲೋ ಫ್ಲೇಮ್ ಒಳಗ. ಇವಾಗ ಇದು ಒಂದ್ ನಿಮಿಷ ಆದ್ಮೇಲೆ ನಾವೇನ್ ಉಳ್ದಿತ್ತಲ್ಲ ಗ್ರೇವಿ ಅದನ್ನ ಇದಕ್ಕ ಹಾಕೊಂತಾನ ನೋಡ್ರಿ. ಈಗ ನಿಮಗ ಜಾಸ್ತಿ ಗ್ರೇವಿ ಇಷ್ಟ ಆಕತಿ ಅಂತಂದ್ರ ನೀವು ಶೇಂಗಾ ಕಾಳು ಮತ್ತು ಎಳ್ಳನ್ನ ಇಲ್ಲೇ ಜಾಸ್ತಿ ಹಾಕೊಂಡು ರುಬ್ಬಬೋದು, ಅದು ಕೂಡ ಜಾಸ್ತಿ ಗ್ರೇವಿ ಬರ್ತತಿ. ಆಮೇಲೆ ಇದಕ್ಕ ನಾನು ಇವಾಗ ಸ್ವಲ್ಪ ಸ್ವಲ್ಪ ನೀರ್ ಹಾಕೊಂಡು ಇದನ್ನ ಒಂದ್ಸಲ ಮಿಕ್ಸ್ ಮಾಡ್ಕೊಂತಾನ ನೋಡ್ರಿ. ಸೊ ಇವಾಗ ಇದನ್ನ ಒಂದ್ಸಲ ಚಂದಾಗ ಮಿಕ್ಸ್ ಮಾಡ್ಕೊಳ್ಳೋಣಂತ. ಸೊ ಇವಾಗ ನೀವು ನೋಡ್ತಿರ್ಬೋದು ಸ್ವಲ್ಪ ಗಟ್ಟಿ ಆಗೈತಿ, ಅದಕ್ಕೆ ನಾನು ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕೊಳಕತ್ತಾನಿ. ಹಾಕೊಂಡು ಒಂದ್ಸಲ ಇದನ್ನು ಮಿಕ್ಸ್ ಮಾಡಿ ಇದನ್ನ ಬೇಯೋದಕ್ಕೆ ಇಡೋಣಂತೀಗ. ಸೊ ಇದಕ್ಕೊಂದು ಪ್ಲೇಟ್ ಮುಚ್ಚಿ ನಾನು ಬೇಯೋದಕ್ಕೆ ಇಡ್ತಾನೆ ನೋಡ್ರಿ. ಅಷ್ಟೊತ್ತಿಗೆ ನಾನು ಮಿಜ್ಜಿ ಖಾರನ ರೆಡಿ ಮಾಡ್ಕೊಂತಾನೆ ಇಲ್ಲೇ.
ಮೆಣಸಿನ್ಕಾಯಿ ಮೆತ್ತಗಾಗ್ಯಾವ ಇವು. ಇವಾಗ ಇವನ್ನ ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಂತ ನೋಡ್ರಿ ನಾನು. ನೀರ್ನ ಅವೇನು ಹೀರ್ಕೊಂಡಿರ್ತಾವಲ್ಲ ಅದನ್ನ ಈ ರೀತಿ ಚೆನ್ನಾಗಿ ಹಿಂಡಿ ಹಾಕೋರಿ. ಇಲ್ಲ ನೀರಿನಂಶ ಇದ್ರದು ಚಟ್ನಿ ಜಾಸ್ತಿ ದಿನ ಉಳಿಯಲ್ಲ. ಆದ್ರಿಂದ ಆದಷ್ಟು ಅದ್ರ ನೀರ್ ತೆಗೆದು ಬಿಟ್ಟ ನೀವು ಮಿಕ್ಸರ್ಗೆ ಹಾಕೋಬೇಕಾಕತ್ತಿಲ್ಲೇ. ಈ ರೀತಿ ಕೈಲೇ ಹಿಂಡ್ಬಿಟ್ಟು ಮೆಣಸಿನ್ಕಾಯಿನ ಹಾಕೊಂಡನ್ ಇದಕ್ಕ. ಇದಕ್ಕ ಇನ್ನುಳಿದಂತ ಪದಾರ್ಥಗಳನ್ನ ಇವಾಗ ಸೇರಿಸ್ಕೊಳ್ಳೋಣಂತ. ಮೊದ್ಲಿಗೆ ನಾನು ಜೀರಿಗೆ ಹಾಕೊಳಕತ್ತಾನ ನೋಡ್ರಿ. ಒಂದ್ ಸ್ಪೂನ್ ಅಷ್ಟು ಇದಕ್ಕೆ ನಾನು ಜೀರಿಗೆ ಹಾಕೊಳಕತ್ತಾನ ಇಲ್ಲೇ. ಆಮೇಲೆ ಸ್ವಲ್ಪ ಸ್ವಲ್ಪ ಮೆಂತೆ ಕಾಳು ಹಾಕೊಳಕತ್ತಾನಿ, ಜಾಸ್ತಿ ಹಾಕೊಳಕ್ ಹೋಗ್ಬೇಡ್ರಿ, ಕಹಿ ಆಕತಿ. ಆಮೇಲೆ ಒಂದು ದೊಡ್ಡ ಬೆಳ್ಳುಳ್ಳಿನ ಹಾಕೊಂಡನಿ. ಆಮೇಲೆ ಒಂದು ನಿಂಬೆ ಗಾತ್ರದಷ್ಟು ಹುಣಸೆ ಹಣ್ಣ ಹಾಕೊಂಡನಿ. ಇದನ್ನ ಇವಾಗ ಒಂದ್ಸಲ ನಾನು ಗ್ರೈಂಡ್ ಮಾಡ್ಕೊಂಡು ತಗೊಂಡ್ ಬರ್ತಾನೆ. ಇವಾಗ ನೀವು ನೋಡ್ತಿರ್ಬೋದು ಇಷ್ಟಾಗೈತಿ. ಇದಕ್ಕೆ ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳಕತ್ತಾನಿ. ಮತ್ತು ಇದಕ್ಕೆ ಬೆಲ್ಲ ಸೇರ್ಸೋಣಂತ, ಯಾಕಂದ್ರೆ ಬ್ಯಾಡಗಿ ಮೆಣಸಿನ್ಕಾಯಿ ಆದ್ರೂ ಖಾರ ಇರ್ತದ ಅದು. ಆದ್ರಿಂದ ನಾನಿಲ್ಲೇ ಒಂದು ನಾಲ್ಕು ಸ್ಪೂನ್ ಅಷ್ಟು ಇದಕ್ಕೆ ಬೆಲ್ಲದ ಪುಡಿನ ಸೇರಿಸ್ಕೊಂಡನ್ ನೋಡ್ರಿ. ಬೆಲ್ಲ ಹಾಕ್ಲೇಬೇಕು ನೀವು, ಇಲ್ಲಾಂದ್ರೆ ಜಾಸ್ತಿ ಖಾರ ಆಗ್ಬಿಡ್ತತಿ ಇದು. ಆದ್ರಿಂದ ಸೊ ಇವಾಗ ಇದು ರೆಡಿ ಆಗೈತಿ. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ರೆಡಿ ಆಗೈತಿ ಅಂತೇಳಿ. ನಾವು ಬೆಲ್ಲ ಮತ್ತು ಹುಣಸೆ ಹಣ್ಣು ಹಾಕೋದ್ರಿಂದ ಸ್ವಲ್ಪನೂ ಖಾರ ಆಗಲ್ಲ ಇದು. ನೋಡಿದ್ರಲ್ಲ ಫ್ರೆಂಡ್ಸ್, ಮಿಜ್ಜಿ ಖಾರ ಯಾವ ರೀತಿ ಮಾಡೋದಂತೇಳಿ. ಇದನ್ನ ನೀವು ಒಂದು ತಿಂಗಳವರೆಗೂ ಆರಾಮಾಗಿ ನೀವು ಫ್ರಿಜ್ ಇಲ್ದೇನು ಕೂಡ ಸ್ಟೋರ್ ಮಾಡಿ ಇಟ್ಕೋಬಹುದು. roti, ಚಪಾತಿ, ದೋಸೆಗಂತೂ ಇದು ಚಟ್ನಿ ತುಂಬ ಚೆನ್ನಾಗಿರ್ತತಿ. ಒಂದ್ಸಲ ನೀವು ಮಾಡಿಟ್ರೆ ಆರಾಮಾಗಿ ಯೂಸ್ ಮಾಡ್ಕೋಬೋದು. ನಾವು ಅದನ್ನು ರೆಡಿ ಮಾಡೋ ಅಷ್ಟೊತ್ತಿಗೆ ಇಲ್ಲಿ ಬದನೆಕಾಯಿ ಕೂಡ ರೆಡಿ ಆಗಿರ್ತತಿ. ನೀವು ನೋಡ್ತಿರ್ಬೋದು ಯಾವ ಥರ ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಆಮೇಲೆ ಇದನ್ನ ಜಾಸ್ತಿ ಹಣ್ಣಾಗೋವರೆಗೂ ಕುದಿಯೋದಕ್ಕೆ ಬಿಡಾಕ್ ಹೋಗ್ಬೇಡಿ. ಇದು ಸ್ವಲ್ಪ ಗಟ್ಟಿ ಥರನೇ ಇರ್ಬೇಕು, ಅಂದ್ರೆ roti ಜೊತೆ ಇದು ಚೆನ್ನಾಗಿರೋದು. ಜಾಸ್ತಿ ಮೆತ್ತಗಾದ್ರೆ ಟೇಸ್ಟ್ ಚೆನ್ನಾಗಿರಲ್ಲ. ಆದ್ರಿಂದ ಸ್ವಲ್ಪ ಸಿಪ್ಪೆ ಗಟ್ಟಿ ಇರುವಾಗಲೇ ಇದನ್ನ ಸ್ಟವ್ನ ಆಫ್ ಮಾಡಿಬಿಡಿ, ಅವಾಗ ಟೇಸ್ಟು ತುಂಬಾ ಚೆನ್ನಾಗಿರ್ತತಿ. ಸೊ ಇವಾಗ ಇದು ರೆಡಿ ಆಗೈತಿ. ನೆಕ್ಸ್ಟ್ ನಾನಿಲ್ಲೇ ಅಗಸಿ ಹಿಂಡಿ ಮಾಡ್ಕೊಂತಾನೆ ನೋಡ್ರಿ. ಅದಕ್ಕೆ ನಾನು ಇವೇನ್ ನಾವು ಹುರಿದಿಟ್ಕೊಂಡಿದ್ವಲ್ಲ ಅಗಸಿ ಬೀಜನ ಜಾರ್ಗೆ ಹಾಕೊಳಕತ್ತಾನಿ. ಇದಕ್ಕ ಇವಾಗ ನಾನು ಒಂದ್ ಸಣ್ಣ ಬೆಳ್ಳುಳ್ಳಿ ಗಡ್ಡೆನ ಹಾಕೊಂಡನಿ. ಆಮೇಲೆ ಸ್ವಲ್ಪ ಸ್ವಲ್ಪ ಒಂದ್ ಸ್ಪೂನ್ ಅಷ್ಟು ಜೀರಿಗೆ ಹಾಕೊಂಡನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಇದನ್ನ ಒಂದ್ಸಲ ಇದನ್ನ ನೈಸಾಗಿ ಗ್ರೈಂಡ್ ಮಾಡ್ಕೊಂಬರೋಣ. ಇದು ಬೇಗ ಸಣ್ಣಾಗಲ್ಲ. ಇದನ್ನ ನಾನು ಒಂದ್ ರೌಂಡು ಈ ರೀತಿ ಮಿಕ್ಸರ್ಗೆ ಹಾಕೊಂಡು ತಗೊಂಡ್ ಬಂದ್ಮೇಲೆ ಇದಕ್ಕ ಇವಾಗ ನಾನು ಖಾರದ ಪುಡಿ ಹಾಕೊಂತಾನ ನೋಡ್ರಿ. ಎರಡು ಸ್ಪೂನ್ ಅಷ್ಟು ನಾನು ಇಲ್ಲಿ ಅಚ್ಚ ಖಾರದ ಪುಡಿನ ಹಾಕೊಂಡನಿ. ಇವಾಗ ಇದನ್ನ ನೈಸಾಗಿ ಪೌಡರ್ ಗತೆ ಆಗ್ಬೇಕು, ಅಲ್ಲಿವರೆಗೂ ಇದನ್ನ ನಾವು ಮಿಕ್ಸರ್ಗೆ ಹಾಕೊಂಡು ಬರ್ಬೇಕಾಕತಿ. ನಾನು ತೋರ್ಸಾತ ನೋಡ್ರಿ, ಈ ರೀತಿ ಇದು ಆದಷ್ಟು ಪುಡಿಯಾಗೇ ಇರ್ಬೇಕು, ಅಲ್ಲಿವರೆಗೂ ಇದನ್ನ ನೀವು ಗ್ರೈಂಡ್ ಮಾಡ್ಕೋಬೇಕಾಕತಿ. ಇದನ್ನ ನೀವು ಬರೇ ಬಿಸಿ ಅನ್ನಕ್ಕ ಈ ಪುಡಿ ಹಾಕೊಂಡು ತುಪ್ಪ ಹಾಕೊಂಡು ಉಂಡ್ರೆ ಎಷ್ಟು ಚೆನ್ನಾಗಿರ್ತತಿ. roti ಚಪಾತಿಗೂ ಇದು ತುಂಬಾ ಚೆನ್ನಾಗಿರ್ತತಿ. ಒಂದ್ಸಲ ಟ್ರೈ ಮಾಡ್ರಿ, ಆರೋಗ್ಯ ದೃಷ್ಟಿಯಿಂದನೂ ಇದು ತುಂಬಾ ಒಳ್ಳೇದು. ಇಷ್ಟೆಲ್ಲ ಮಾಡಿದ್ಮೇಲೆ roti ಅಂತೂ ಇರಲೇಬೇಕು, ಯಾಕಂದ್ರೆ ಇವು ರೊಟ್ಟಿಗೆ ಸೂಪರ್ ಆಗಿರುವಂಥ ಕಾಂಬಿನೇಷನ್ ಇವು ಮೂರು.
ಬದನೆಕಾಯಿ ಮಿಜ್ಜಿಗಾರ ಮತ್ತು ಅಗಸಿ ಹಿಂಡಿ ಹಚ್ಕೊಂಡು ತಿಂತಾ ಇದ್ರೆ ನಿಮ್ಗೆ ಈ ಊಟದ ಮುಂದೆ ಇನ್ಯಾವುದೇ ಊಟ ಬೇಡ ಅನ್ಸ್ತತಿ, ಅಷ್ಟು ಚೆನ್ನಾಗಿರ್ತತಿ ಇದು. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಟೈಮ್ನ ಸೇವ್ ಮಾಡಿಕೊಂಡು ಮೂರು ರೆಸಿಪಿನ ಒಂದೇ ಸಲ ಮಾಡ್ಬೇಕು ಅನ್ನೋದನ್ನ ನಾನು ಈ ವಿಡಿಯೋದೊಳಗೆ ಸಿಂಪಲ್ ಆಗಿ ನಿಮ್ಗೆ ತೋರ್ಸೇನಿ. ಖಂಡಿತ ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ನಿಮ್ಗೆ ಏನಾದರೂ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡೋದನ್ನ ಮರ್ಯಾಕೆ ಹೋಗಬೇಡಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಆಯಿತಾ? ನಿಮ್ಗೆ ಏನಾದರೂ roti ಯಾವ ರೀತಿ ಮಾಡ್ಬೇಕನ್ನೋದು ವಿಡಿಯೋ ಬೇಕಾದ್ರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಮಾಡಿ ತೋರಿಸ್ತೇನೆ.